ನಮಸ್ಕಾರ, ಇದು ಮೀಡಿಯಾ ವಾಚ್, ನಾನು Shashidhar Bhat. ಸೊ ಇವತ್ತು ನಾನು ಮಾತನಾಡ್ತಾ ಇರುವುದು ಕಳೆದ ಎರಡು ಮೂರು ದಿನಗಳಿಂದ ಬಹಳ ಮುಖ್ಯವಾದ ಸುದ್ದಿಯಾಗಿ ಎಮರ್ಜ್ ಆದದ್ದು, ಅದು ಮೀಸಲಾತಿ ಹೋರಾಟ. ಕಳೆದ ಎರಡು ಮೂರು ದಿನ ಮಾತ್ರ ಅಲ್ಲ, ಕಳೆದ ಎರಡು ಮೂರು ತಿಂಗಳುಗಳು ಅಂತ ಹೇಳ್ಬೋದೇನು, ಈ ಮೀಸಲಾತಿ ಏನಿದೆ ಹೋರಾಟ ತೀವ್ರಗೊಳ್ತಾ ಇರೋದು. ಒಂದು ಕುರುಬರು ನಡೆಸ್ತಾ ಇದ್ದಂಥ ಮೀಸಲಾತಿಯ ಹೋರಾಟ, ಈಗ ಪಂಚಮಸಾಲಿ ಲಿಂಗಾಯತರು ನಡೆಸುತ್ತಿರುವ ಮೀಸಲಾತಿ ಹೋರಾಟ, ಇನ್ನು ಒಕ್ಕಲಿಗರು ಕೂಡ ಈ ರೀತಿ ಹೋರಾಟ ನಡೆಸುವ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇವೆ. ಈಗ ನಮ್ಮ ಮುಂದಿರುವ ಪ್ರಶ್ನೆ ಅಂತಂದರೆ, ಈ ಮೂ ಮೀಸಲಾತಿ ಹೋರಾಟ ಅನ್ನುವುದು ರಾಜಕೀಕರಣಗೊಳ್ತಾ ಇದೆಯಾ ಅಥವಾ ಇದಕ್ಕೆ ರಾಜಕೀಯ ಉದ್ದೇಶ ಇದೆಯಾ ಅಂತ. ಸೊ ಇವತ್ತು ನಾನು ಈ ಪಂಚಮಸಾಲಿ ಹೋರಾಟದ ಬಗ್ಗೆ ಮಾತನಾಡ್ತೇನೆ. ಈ ಪಂಚಮಸಾಲಿ ಹೋರಾಟ ಏನಿದೆ, ಅವರಿಗೆ ಮೀಸಲಾತಿ ಏನು ಟು ಎ ಕೇಳ್ತಾರೆ, ಅದು ಸಿಗಬೇಕೋ ಬಿಡುವೋ ಅನ್ನೋದು ಬೇರೆ ಪ್ರಶ್ನೆ. ಆದರೆ ನನಗೆ ಇದರ ಹಿಂದೆ ರಾಜಕೀಯದ ನೆರಳು ಕಾಣ್ತಾ ಇದೆ. ಇಡೀ ಈ ಹೋರಾಟದ ಟಾರ್ಗೆಟ್ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ. ಯಡಿಯೂರಪ್ಪನವರನ್ನು ದುರ್ಬಲಗೊಳಿಸಿ ಅವರನ್ನು ಅಧಿಕಾರದಿಂದ ಇಳಿಸುವ ಒಂದು ಷಡ್ಯಂತರ, ಒಂದು ಹುನ್ನಾರ ಇಡೀ ಈ ಚಳವಳಿಯ ಹಿಂದಿದೆ ಅಂತ ನನಗೆ ಅನಿಸುತ್ತೆ. ಈ ಹೋರಾಟದ ಪ್ರಮುಖ ನೇತೃತ್ವ ವಹಿಸಿದವರು ಕೂಡಲ ಸಂಗಮದ ಜಯ ಮೃತ್ಯುಂಜಯ ಸ್ವಾಮೀಜಿಯವರು. ಸೊ ಈ ಸ್ವಾಮೀಜಿಯವರ ಅಕ್ಕಪಕ್ಕದಲ್ಲಿ ಇರುವವರು ಯಾರು? ಇಬ್ಬರು ಬಹಳ ಪ್ರಮುಖವಾಗಿ ಇಬ್ಬರು ಅಕ್ಕಪಕ್ಕದಲ್ಲಿದ್ದಾರೆ. ವಚನಾನಂದ ಸ್ವಾಮಿಗಳಲ್ಲ, ವಚನಾನಂದ ಸ್ವಾಮಿಗಳದ್ದು ಇನ್ನೊಂದು ಕತೆ, ಅದನ್ನ ಹೇಳ್ತೀನಿ ನಾನು. ಸೊ ಇದರ ಅಕ್ಕಪಕ್ಕದಲ್ಲಿ ಇರುವರು ಇರುವವರು ಒಂದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಇನ್ನೊಂದು ಕಡೆ ವಿಜಯಾನಂದ ಕಾಶಪ್ಪನವರು. ಸೊ ರಾಜಕೀಯವಾಗಿ ಇಬ್ಬರು ಕೂಡ ಯಡಿಯೂರಪ್ಪನವರ ವಿರೋಧಿಗಳು. ಕಾಶಪ್ಪನವರು ಬಿಡಿ, ಕಾಂಗ್ರೆಸ್ನಲ್ಲಿ ಇದ್ದವರು, ಅವರ ವಿರೋಧ. ಆದರೆ ಇಡೀ ಈ ಒಂದು ಹೋರಾಟದಲ್ಲಿ ಏನಿದೆ ರಾಜಕೀಯವನ್ನು ಮಿಕ್ಸ್ ಮಾಡಿದವರು ಹೆಚ್ಚಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಕಾಣ್ತಾ ಇರುವವರು. ಅವರು ಮುಖ್ಯಮಂತ್ರಿ ಆಗುವುದಿದ್ದರೆ ಲಿಂಗಾಯತ ಸಮುದಾಯದ ನಾಯಕರಾಗಿ ಎಮರ್ಜ್ ಆಗಬೇಕು.
ಅವರು ಲಿಂಗಾಯತ ಸಮುದಾಯದ ನಾಯಕರಾಗಿ ಎಮರ್ಜ್ ಆಗುವುದಕ್ಕೆ ಅಡ್ಡಿಯಾಗಿರುವವರು ಬಿ ಎಸ್ ಯಡಿಯೂರಪ್ಪ. ಸೊ ಅದರಿಂದ ಅವರು ಯಡಿಯೂರಪ್ಪನವ್ರ ಮೇಲೆ ಮಾತ್ರ ದಾಳಿ ಮಾಡಲ್ಲ, ವಿಜಯೇಂದ್ರ ಮೇಲೆ ಕೂಡ ದಾಳಿ ಮಾಡ್ತಾರೆ. ಯಾಕೆಂದರೆ ವಿಜಯೇಂದ್ರ ಬೆಳೆಯುತ್ತಿರುವ ರೀತಿ ಹಲವಾರು ಲಿಂಗಾಯತ ನಾಯಕರುಗಳಿಗೆ ಭಯವನ್ನು, ಅಸ್ಥಿರತೆಯನ್ನು ಉಂಟು ಮಾಡಿದೆ. ಅಂಥವರಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಒಬ್ಬರು. ಯಡಿಯೂರಪ್ಪನವರು ಏನಾದರೂ ನಿರ್ಗಮಿಸಿದರೆ ಮುಖ್ಯಮಂತ್ರಿ ಸ್ಥಾನದಿಂದ, ಆಗ ಮತ್ತೆ ವಿಜಯೇಂದ್ರ ಪವರ್ಫುಲ್ ಆಗ್ಬೋದು ಅನ್ನುವ ಭಯ ಇದೆಯಲ್ಲ, ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಮೇಲೆ. ಆದ್ದರಿಂದ ಅವರು ಯಡಿಯೂರಪ್ಪನವರು ಮಾತ್ರ ಮೇಲೆ ಮಾತ್ರ ದಾಳಿ ಮಾಡಲ್ಲ, ಯಡಿಯೂರಪ್ಪನವರ ಕುಟುಂಬ ಅಂತ ಅವರು ದಾಳಿ ಮಾಡ್ತಾರೆ. ಅವರಿಡೀ ಆ ಅಗ್ರೆಸಿವ್ ಆದ ಅಟ್ಯಾಕ್ ಏನಿದೆ, ಆ ಅಗ್ರೆಸಿವ್ನೆಸ್ ಒಂದು, ಅವರು ಮುಸ್ಲಿಂ ವಿರೋಧ, ಇನ್ನೊಂದು ಆ ಅಗ್ರೆಸಿವ್ನೆಸ್ ಏನಿದೆ ಅದು ಹಿಂದುತ್ವದ ನಾಯಕನಾಗೋದು, ಎರಡನೇದಾಗಿ ಲಿಂಗಾಯತರ ನಾಯಕತ್ವವಾಗೋದು, ಮೂರನೇದಾಗಿ ಪಂಚಮಸಾಲಿ ನಾಯಕರಾಗೋದು. ಈ ಪಂಚಮಸಾಲಿ ನಾಯಕತ್ವದಿಂದಲೇ ಹಿಂದುತ್ವದ ನಾಯಕತ್ವಕ್ಕೆ ಬೆಳೆಯುವುದು ಅವರ ಉದ್ದೇಶ. ಆ ಮೂಲಕನೇ ಯಡಿಯೂರಪ್ಪನವ್ರನ್ನ ದುರ್ಬಲಗೊಳಿಸುವುದು ಮತ್ತು ಪದಚ್ಯುತಗೊಳಿಸುವುದು ಬಹಳ ಸ್ಪಷ್ಟವಾಗಿ ಅವರ ಉದ್ದೇಶ ಅಂತ ಅನಿಸುತ್ತೆ. ಆ ಅದರ ಜೊತೆ ಅವರು ಆ ಒಂದು ಕಾರ್ಯವಿಧಾನವನ್ನು ಅನುಸರಿಸಿದ್ದಾರೆ. ಇಬ್ಬರು ಕೂಡ, ಕಾಶಪ್ಪನವರು ಮಾತನಾಡ್ತಾರೆ, ನಾನು ಬೇಕಾದರೆ ಪಕ್ಷವನ್ನು ಬೇಕಾದರೆ ಬಿಡ್ತೀನಿ, ಆದರೆ ಸಮಾಜವನ್ನು ಜೊತೆಗೆ ಉಳ್ಕೊತೀನಿ ಅಂತಾರೆ. ಹಾಗೆಯೇ ಇಬ್ಬರು ಬೇರೆ ಬೇರೆ ಪಾರ್ಟಿ, ಬಿ ಜೆ ಪಿಯಲ್ಲಿರುವಂಥ ಸನ್ಮಾನ್ಯ ಬಸನಗೌಡ ಯತ್ನಾಳ್ ಅವರ ರಕ್ಷಣೆಗೆ ಕಾಂಗ್ರೆಸ್ನಲ್ಲಿರುವ ಕಾಶಪ್ಪನವರು ಹೊರಡ್ತಾರೆ. ಅವರು ಹೊರಡುವ ಮೂಲಕ ಕೇವಲ ಹೊರಡೋದು ಮಾತ್ರ ಅಲ್ಲ, ಅವರಿಗೇನಾದರೂ ಆದರೆ, ಅಂದರೆ ಪಕ್ಷದಲ್ಲಿ ಏನಾದರೂ ಆದರೆ ಇಡೀ ಸಮಾಜ ಅವರ ಜೊತೆಗಿದೆ ಅನ್ನುವ ಮೆಸೇಜನ್ನು ಕೂಡ ಭಾಳ ಸ್ಪಷ್ಟವಾಗಿ ಕಾಶಪ್ಪನವರು ಕೊಡ್ತಾ ಹೋಗ್ತಾರೆ. ಸೊ ಆ ಮೂಲಕ ಪಕ್ಷ ನಿಷ್ಠೆಯನ್ನು ಮೀರಿದ ಒಂದು ಸಂಬಂಧ ಅಂತ ಅವು ತೋರಿದ್ರೂ ಕೂಡ ಅದರ ಹಿಂದೆ ನಾಯಕತ್ವದ ಪ್ರಶ್ನೆ ಭಾಳ ಮುಖ್ಯವಾದದ್ದು. ಈ ನಡುವೆ ನೋಡಿ, ನೀವು ಇಡೀ ಪಾದಯಾತ್ರೆಯಲ್ಲಿ ವಚನಾನಂದ ಶ್ರೀಗಳ ಎಂಟ್ರಿ ಮತ್ತು ನಿರ್ಗಮನವನ್ನು ಗಮನಿಸಬಹುದು. ಸೊ ವಚನಾನಂದ ಶ್ರೀಗಳು ಅವರು ಹರಿಹರಕ್ಕೆ ಈ ಪಾದಯಾತ್ರೆ ಬಂದ ಮೇಲೆ ಜಾಯಿನ್ ಆಗ್ತಾರೆ, ಅವ್ರ ಜೊತೆಗೆ ನಿಂತಾರೆ, ಕೈ ಎತ್ಕೋತಾರೆ, ಎಲ್ಲ ಮಾಡ್ತಾರೆ. ಆದರೆ ಇದ್ದಕ್ಕಿದ್ದಾಗ ನಿನ್ನೆ ಡಿಸಪಿಯರ್ ಆಗ್ತಾರೆ. ಡಿಸಪಿಯರ್ ಆದಮೇಲೆ ಯತ್ನಾಳ್ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಹೆಸರು ಹೇಳಲ್ಲ ಅವರು. ಮಧ್ಯ ಹರಿಹರ ಮತ್ತು ದಾವಣಗೆರೆಯಲ್ಲಿ ಈ ಒಂದು ಪಾದಯಾತ್ರೆಯನ್ನು ತಡೆಯುವ ಯತ್ನ ನಡೀತು ಅಂತ ಹೇಳ ಅಷ್ಟಕ್ಕೆ ನಿಲ್ಲಿಸಲ್ಲ ಅವರು.
ಇವರು ಯಾರಿದ್ದಾರೆ, ಅವರು ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ, ಅವ್ರು ಯಾಕೆ ಹೋಗಿದ್ದಾರೆ ಗೊತ್ತು, ಅವರು ವಿಜಯೇಂದ್ರದ ಮೆಸೆಂಜರ್, ವಿಜಯೇಂದ್ರ ಜೊತೆಗೆ ಸೇರ್ಕೊಂಡಿದ್ದಾರೆ ಅಂತಾರೆ. ಅಂದರೆ ವಚನಾನಂದ ಶ್ರೀಗಳು ಏನಿದ್ದಾರೆ ಅವರು ಯಡಿಯೂರಪ್ಪ ಮತ್ತು ವಿಜೇಂದ್ರ ಜೊತೆ ಇದ್ದಾರೆ, ಇರಕೂಡ್ದು, ನಾವು ವಿರೋಧಿಗಳು ಅಂತ. ಅಂದರೆ ಮೀಸಲಾತಿ ಹೋರಾಟದಕ್ಕಿಂತ ಯಡಿಯೂರಪ್ಪನವರ ಜೊತೆಗಿನ ಸಂಬಂಧ ಬಹಳ ಮುಖ್ಯವಾದದ್ದು ಮತ್ತು ನಾವು ಯಡಿಯೂರಪ್ಪನವರು ಏನಿದ್ದಾರೆ ಅವ್ರನ್ನ ಇಳಿಸಬೇಕು ಅನ್ನುವುದನ್ನು ಇಂಡೈರೆಕ್ಟ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾ ಹೋಗ್ತಾರೆ. ಸೊ ಇದು ಕೂಡ ಅವರ ಉದ್ದೇಶವನ್ನು ಸ್ಪಷ್ಟಪಡಿಸುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ಇಡೀ ಈ ಒಂದು ಸಿಚುವೇಶನ್ನನ್ನು ಹ್ಯಾಂಡಲ್ ಮಾಡಿದ್ದು ಹೇಗೆ ಯಡಿಯೂರಪ್ಪ ನೋಡಿ. ಯಡಿಯೂರಪ್ಪನವರು ಇದು ಒಂದು ಇಡೀ ಈ ಒಂದು ಮೀಸಲಾತಿ ಹೋರಾಟ ಬೆಂಗಳೂರಿಗೆ ಏನು ಬಂತು, ಇಡೀ ದಿನ ಆ ಇಡೀ ದಿನ ಅವರು ಬೇರೆ ಬೇರೆ ಮಾಹಿತಿಗಳನ್ನು ಸಂಗ್ರಹಿಸ್ತಾ ಇದ್ದರು. ಅವರು ಇವನ್ನು ಈ ಯಾರು ಈ ಪಂಚಮಸಾಲಿ ಇಬ್ಬರು ಸಚಿವರಿದ್ದಾರೆ, ಸಿ ಸಿ ಪಾಟೀಲರು ಹಾಗೆಯೇ ನಿರಾಣಿಯವರು, ಇಬ್ಬರ ಮೇಲೇನೂ ಕೂಡ ಅವರು ಸಿಟ್ಟು ಮಾಡ್ಕೊಂಡ್ರು, ಬೈದರು ಅನ್ನುವ ವರದಿಗಳು ಕೂಡ ಇದೆ. ಇದು ಎಷ್ಟರ ಮಟ್ಟಿಗೆ ನಿಜ ನಾವು ಗೊತ್ತಿಲ್ಲ. ಆದರೆ ಈ ಮ ಸಮಾವೇಶ ನಡೆಯುವ ಸಂದರ್ಭದಲ್ಲಿ ಸರ್ಕಾರದ ಪ್ರತಿನಿಧಿಯಾಗಿ ಬಂದಂಥ ಸಿ ಸಿ ಪಾಟೀಲ್ ಮತ್ತು ಮುರುಗೇಶ್ ನಿರಾಣಿಯವರು ಮಾತನಾಡುವಾಗ ಅಲ್ಲಿಯ ಜನ ಅವರ ವಿರುದ್ಧ ಕೂಗ್ತಾರೆ. ಸಿ ಸಿ ಪಾಟೀಲ್ ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಾರೆ, ಆಗ ಪಂಚಮಸಾಲಿ ಏನು ಸೇರಿದ ಜನ ಕೂಗ್ತಾರೆ. ಅದೇ ರೀತಿ ನಿರಾಣಿಯವರು ಇದ್ದಾಗಿ ಕೂಗ್ತಾರೆ. ಇವರಿಬ್ಬರು ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದ್ರು. ಇವತ್ತು ಆ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಒಂದು ಸಂದೇಶವನ್ನು ಕೊಡೋದಾಗಿತ್ತು. ಅದನ್ನು ಅವರಿಬ್ಬರು ಒಪ್ಪಿಕೊಂಡಿದ್ದಾರೆ. ಏನು ಸಂದೇಶ ಅದು? ಅದು ಲಿಂಗಾಯತರ ಒಗ್ಗಟ್ಟಿನ ಮಂತ್ರವನ್ನು ಪಠಿಸುವುದು ಅಂತ. ಲಿಂಗಾಯತರ ಒಗ್ಗಟ್ಟಿನ ಮಂತ್ರವನ್ನು ಪಠಿಸ್ತಾ ಇವರಿಬ್ಬರೂ ಕೂಡ ಎಸ್ಪೆಷಲಿ ಕಾಶಪ್ಪನವ್ರ ಮೇಲೆ ಟಾರ್ಗೆಟ್ ಮಾಡ್ತಾರೆ. ಹಾಗೆಯೇ ತಮ್ಮ ಪಕ್ಷದವರೇ ಆದಂಥ ಯತ್ನಾಳ್ ಅವರನ್ನು ಟೀಕಿಸ್ತಾರೆ. ಸೊ ಅವರ ಉದ್ದೇಶ ಬಹಳ ಸ್ಪಷ್ಟವಾದ್ದು. ಅಂದರೆ ನಾನು ಹೀಗೆ ಹೇಳಿದ ಹಾಗೆ ಲಿಂಗಾಯತರ ಒಗ್ಗಟ್ಟನ್ನು ಉಳಿಸ್ಕೊಬರ್ಬೇಕು, ಇನ್ನೊಂದು ಬರಬೇಕು, ಮತ್ತೊಂದು ಮಾಡಬೇಕು ಮಾತನಾಡ್ತಾರೆ ಅವರು. ಸೊ ಅದು ಯಡಿಯೂರಪ್ಪನವರ ಸೂಚನೆಯ ಮೂಲಕನೇ ಬಂದಿದ್ದು ಅಂತ. ಸೊ ಈ ನಡುವೆ ಈ ಒಂದು ಮೀಸಲಾತಿ ಹೋರಾಟದ ಅಪಾಯ ಬೇರೆ ಬೇರೆ ಕಡೆಗೆ ಬೇರೆ ಜಾತಿಗೆ ಸ್ಪ್ರೆಡ್ ಆಗುತ್ತೆ, ಒಕ್ಕಲಿಗರಿಗೆ ಆಗುತ್ತೆ ಅಂದಾಗ ನಿನ್ನೆ ಅಶೋಕ್ ಹೇಳಿದ ಮಾತು ಕೂಡ ಒಂದು ಭಾಳ ಮಹತ್ವದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರು ಎಲ್ಲ ಜಾತಿ ಸಮುದಾಯದ ಸ್ವಾಮಿಗಳಿಗೆ ಕೈ ಮುಗಿದು ಹೇಳ್ತಾರೆ, ದಯವಿಟ್ಟು ಪ್ರತಿಭಟನೆ ಎಲ್ಲ ಮಾಡಬೇಡಪ್ಪ, ನಾವಿದ್ದೀವಿ ಇದ್ದೀವಿ ಇದ್ದೀವಿ ಅಂತ. ಸೊ ಇವತ್ತು ಕೂಡ ಮುರುಗೇಶ್ ನಿರಾಣಿ ಮತ್ತು ಸಿ ಸಿ ಪಾಟೀಲರು ಒಂದು ಸ್ವಲ್ಪ ಟೈಮ್ ಕೊಡಿ, ಒಂದು ಮೂರು ತಿಂಗಳ ನಾಲ್ಕು ತಿಂಗಳ ಟೈಮ್ ಕೊಡಿ, ನಾವೇನೋ ಮಾಡುತ್ತೆ, ಸರ್ಕಾರ ಹಾಗೆ ಮಾಡುತ್ತೆ, ಸೊ ಏನು ಯಡಿಯೂರಪ್ಪನವರು ನಮ್ಮೆಲ್ಲರ ನಾಯಕರು ಅಂತ ಮಾತಾಡ್ತಾರೆ. ಆದರೆ ತಮಾಷೆ ಗೊತ್ತಾ, ಸಚಿವರಾಗುವುದಕ್ಕಿಂತ ಮೊದಲು ಇದೇ ನಿರಾಣಿಯವರು ಯಡಿಯೂರಪ್ಪನ ವಿರುದ್ಧ ಇದೇ ಜನರ ಎದುರು ಮಾತನಾಡಿದರು, ಖಾಸಗಿಯಾಗಿ ಮಾತನಾಡಿದರು. ಅದೇ ರೀತಿ ದೆಹಲಿಯಲ್ಲೂ ಕೂಡ ಯಡಿಯೂರಪ್ಪನವರ ವಿರುದ್ಧ ದೂರು ಕೊಟ್ಟಿದ್ದರು. ಗೃಹ ಸಚಿವರ ಜೊತೆ ಬೇರೆ ಬೇರೆ ರೀತಿಯ ಸಂಬಂಧಗಳನ್ನು ಗಟ್ಟಿ ಮಾಡ್ಕೋತಾ ತಮ್ಮ ಒಂದು ಕ ಶುಗರ್ ಫ್ಯಾಕ್ಟರಿಯ ಕಾರ್ಯಕ್ರಮಕ್ಕೆ ಕರೆದು ಅಮಿತ್ ಶಾ ಅವ್ರನ್ನ ಫಂಕ್ಷನ್ ಎಲ್ಲ ಮಾಡ್ತಾರೆ. ಆ ಆ ರಿಲೇಷನ್ ಗಟ್ಟಿ ಆಗ್ತಾ ಹೋಗುತ್ತೆ. ಸೊ ಹೈಕಮಾಂಡ್ ಜೊತೆ ರಿಲೇಷನ್ ಗಟ್ಟಿ ಆಗ್ತಾ ಆಗ್ತಾ ಮತ್ತೆ ಮಂತ್ರಿ ಆದಮೇಲೆ ಅವರು ಮತ್ತೆ ಟೋಪಿ ಬದಲಿಸ್ತಾರೆ. ಅಂದರೆ ಪಂಚಮಸಾಲಿ ಹೋರಾಟಕ್ಕೆ ಕುಮ್ಮಕ್ಕು ಕೊಟ್ಟು ಎಲ್ಲ ರೀತಿಯಿಂದ ಅದು ಪ್ರಬಲವಾಗುವಂತೆ ನೋಡಿ ಸ್ವಾಮೀಜಿಯವರ ಪಕ್ಕನೇ ಇದ್ದಂತಹ ಮುರುಗೇಶ್ ನಿರಾಣಿ ಯಾವಾಗ ತಮಗೆ ಮಂತ್ರಿ ಸ್ಥಾನ ಸಿಕ್ತೋ ತಕ್ಷಣ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ತಾವೆಲ್ಲ ಗಮನಿಸಿರ್ಬೋದು, ಪಾದಯಾತ್ರೆ ನಡೆಯಲ್ಲ ಅಂತ. ಬಟ್ ಅವರು ಪಾದಯಾತ್ರೆ ನಡೆಯಲ್ಲ ಅಂತ ಅಂದರೂ ಕೂಡ ಪಾದಯಾತ್ರೆ ನಡೆಯುತ್ತೆ, ಸ್ವಾಮೀಜಿಯವರು ನೇತೃತ್ವದಲ್ಲಿ ನಡೆಯುತ್ತೆ. ಸೊ ಅದಕ್ಕೆ ಅವರು ಇವತ್ತು ಒಂದು ಮಾತನ್ನು ಹೇಳ್ತಾರೆ, ತಮ್ಮ ಮಾತು ನಡೆದಿಲ್ಲ ಅನ್ನುವ ಕಾರಣಕ್ಕಾಗಿ ಇವತ್ತು ಒಂದು ಮಾತನ್ನು ಹೇಳ್ತಾರೆ. ಇವತ್ತು ಹೇಳಿದ ಮಾತೇನು ಮುರುಗೇಶ್ ನಿರಾ ನಿರಾಣಿಯವರು ಮತ್ತು ಸಿ ಸಿ ಪಾಟೀಲ್, ಇದು ಕುತೂಹಲಕರವಾದ್ದು. ಒಂದು, ಸ್ವಾಮೀಜಿ ಏನಿದ್ದಾರೆ ಅವರು ವಿಜಯಾನಂದ ಕಾಶಪ್ಪನವರ್ ಅವರ ನಿಯಂತ್ರಣದಲ್ಲಿ ಇದ್ದಾರೆ ಅಂತ ಅವರು ಹೇಳಿದಂತೆ ಕೇಳ್ತಾರೆ. ಅವರು ಅದಕ್ಕೆ ಸಾಕ್ಷ್ಯಗಳನ್ನು ಒದಗಿಸ್ತಾರೆ. ನಿನ್ನೆ ತಾವು ಏನೋ ಈ ಸಭೆ ಮೇ ನಡೀತು, ಸಮಾವೇಶ ನಡೀತು, ಆ ಸಂದರ್ಭದಲ್ಲಿ ಹೋದಾಗ ನಾವು ಹೇಳಿದ್ದನ್ನು ಸ್ವಾಮಿಗಳ ತಕ್ಷಣ ಒಪ್ಕೋತಾ ಇದ್ದರು. ಆದರೆ ಆ ಸಂದರ್ಭದಲ್ಲಿ ಕಾಶಪ್ಪನವ್ರು ಬಂದು ಕಿವಿಲಿ ಏನೋ ಹೇಳ್ತಿದ್ರು, ಅವರು ಅವಾಗ ಇದ್ಕಿದ್ದಂಗೆ ಬೋರ್ಡ್ ತಿರ್ಸ್ಬಿಡ್ತಿದ್ರು, ತಮ್ಮ ಅಭಿಪ್ರಾಯವನ್ನು ಬದಲಿಸ್ಬಿಡ್ತಿದ್ರು ಅನ್ನೋ ಮಾತನ್ನ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಿರಾಣಿ ಹೇಳಿದ್ದಾರೆ. ನಿರಾಣಿಗೆ ಸ್ವಲ್ಪ ಸಿಟ್ಟು ಕೂಡ ಬಂದಿತ್ತು ಸ್ವಲ್ಪ, ಯಾಕೆಂದರೆ ಈ ಚಳವಳಿ ಹುಟ್ಟು ಹಾಕುವುದರಲ್ಲೇ ಅವರ ಪಾತ್ರ ಇದೆ. ಈಗ ಅವರು ಸರ್ಕಾರದ ಭಾಗ ಆಗಿರೋದ್ರಿಂದ ಇದನ್ನು ಶಮನ ಮಾಡಬೇಕಾದ ಜವಾಬ್ದಾರಿಯನ್ನು ಮುಖ್ಯಮಂತ್ರಿಯವರು ಇವ್ರ ತಲೆ ಮೇಲೆ ಹಾಕಿದ್ದಾರೆ. ಸೊ ಈ ಎರಡು ರೀತಿ ಅವರಿಗೆ, ಒಂದು ಯಾವ ಮಾತನ್ನು ಅವರು ಮೊದಲು ಈ ಸ್ವಾಮೀಜಿಯವರ ಎದುರು ಹಾಗೆಯೇ ಪಂಚಮಸಾಲಿ ಹಿರಿಯರ ಎದುರು ಶಾಸಕರ ಎದುರು ಮಾತನಾಡಿದ್ರು ಈ ಮೊದಲು, ಅದಕ್ಕೆ ವಿರುದ್ಧವಾಗಿ ಮಾತನಾಡ್ತಾ ಇದನ್ನು ಶಮನಗೊಳಿಸಬೇಕಾದಂಥ ಹೊಣೆಗಾರಿಕೆ ಏನಿದೆ ಅದು ನಿರಾಣಿಯವರ ಮೇಲೆ ಬಂದಿದೆ. ಸೊ ಹೀಗಾಗಿ Nirani is in a fix ಅಂತ. ಆ ಕಾರಣಕ್ಕೆ ಅವರು ಇವತ್ತು ಎಂದೂ ಸಿಟ್ಟು ಮಾಡಿಕೊಳ್ಳದ ನಿರಾಣಿಯವರು ಇವತ್ತು ಸಿಟ್ಟು ಮಾಡಿಕೊಂಡ್ರು ಅಂತ. ಸೊ ಹಾಗಿದ್ದರೆ ಇಡೀ ನನಗನ್ನಿಸುವ ಹಾಗೆ, ನಾನು ಆ್ಯಕ್ಚುಲಿ ಸಮಯ ಇದ್ದರೆ ಕುರುಬರ ಸಮಾವೇಶದ ಬಗ್ಗೆನೂ ಮಾತನಾಡಬೇಕಾಯಿತು ಅದನ್ನ, ಯಾಕೆಂದರೆ ಇದರ ಎಲ್ಲದರ ಹಿಂದೆ ರಾಜಕೀಯ ಕಾರಣಗಳಿವೆ, ರಾಜಕೀಯ ಉದ್ದೇಶಗಳಿವೆ ಅಂತ. ಸೊ ಸಾಧ್ಯ ಆದರೆ ಎಂಡಿಗೆ ಅದು ಸ್ವಲ್ಪ ಮಾತಾಡ್ತೀನಿ. ಬಟ್ ಈಗ ಈ ಒಂದು ಮೀಸಲಾತಿಯ ಹೋರಾಟ ಏನಿದೆ, ಪಂಚಮಸಾಲಿ ಮೀಸಲಾತಿಯ ಹೋರಾಟ, ಇದರ ಮೊದಲ ಟಾರ್ಗೆಟ್ ಯಡಿಯೂರಪ್ಪ.
ಎರಡನೇದು ಲಿಂಗಾಯತ ನಾಯಕತ್ವದ ಬದಲಾವಣೆ, ಮೂರನೇದು ಹೊಸ ನಾಯಕತ್ವದ ಹುಟ್ಟು. ಈ ಒಂದು ಲಿಂಗಾಯತ ಹೊಸ ನಾಯಕತ್ವ ಪಂಚಮಸಾಲಿಗಳಿಗೆ ಸಿಗಬೇಕು, ಹಾಗೆಯೇ ಅದರ ನಾಯಕತ್ವ ಯತ್ನಾಳ್ ಅವರಿಗೆ ಸಿಗಬೇಕು, ಯತ್ನಾಳ್ ಮುಖ್ಯಮಂತ್ರಿ ಆಗಬೇಕು. ಈ ಒಂದು ಭಾವನೆ, ಉದ್ದೇಶ ಏನಿದೆ ಈ ಒಂದು ಹೋರಾಟದ ಹಿಂದಿದೆ ಅಂತ ನನಗೆ ಅನಿಸುತ್ತೆ. ಸ್ವಾಮೀಜಿ ಜಯಮೃತ್ಯುಂಜಯ ಸ್ವಾಮೀಜಿ ಅವರ ಮನಸ್ಸಿನಲ್ಲಿ ಕೂಡ ಇದೇ ಇದ್ದಾಗ ಅವರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಈ ಒಂದು ಇಡೀ ಆಂದೋಲನ ಈ ದಿಕ್ಕಿನಲ್ಲಿ ತೆಗೆದುಕೊಂಡೋಗಿದ್ದು ಮೀಸಲಾತಿಗಿಂತ ಮೀಸಲಾತಿಯ ಅಸ್ತ್ರವನ್ನು ಬಳಸೋದು ಇಲ್ಲಿ ಬಹಳ ಮುಖ್ಯ ಅಂತ ಇವರೆಲ್ಲ ಅಂದುಕೊಂಡಂತೆ ಕಾಣುತ್ತೆ. ಮೀಸಲಾತಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಮೀಸಲಾತಿ ಅಸ್ತ್ರವನ್ನು ಬಳಸಿ ಲಿಂಗಾಯತ ನಾಯಕತ್ವವನ್ನು ಬದಲಾಯಿಸಿ ಹೊಸ ನಾಯಕತ್ವವನ್ನು ಹುಟ್ಟುಹಾಕುವಂಥದ್ದು ಅಂತ. ಇದರ ಹಿಂದೆ ಬಿ ಜೆ ಪಿಯ ವರಿಷ್ಠರ ಕೃಪಾಶೀರ್ವಾದ ಇರುವ ಚಾನ್ಸಸ್ ಕೂಡ ಇದೆ. ಯಾಕೆಂದರೆ ಇಷ್ಟೆಲ್ಲ ಮಾಡ್ತಾಯಿದ್ರು ಕೂಡ ಯತ್ನಾಳ್ ಅವರಿಗೆ ಒಂದು ನೋಟಿಸ್ ಕೊಡಲಾಗಿದೆ ಹೊರತು ನಿನ್ನೆ ದಿಢೀರಾಗಿ ದೆಹಲಿಗೆ ಕರೆಸ್ಕೊಳ್ಳಾಗಿಲ್ಲ ಇದೆ ಅಂತ ಹೇಳಾಗ್ತಾ ಇದೆ. ಅಂದರೆ ಹೆಚ್ಚಿನ ಮಾಹಿತಿ ನನ್ನ ಬಳಿ ಇಲ್ಲ. ಅದರಂತೆ ಇನ್ನೊಂದು ಮೀಸಲಾತಿ ಹೋರಾಟ ಕುರುಬರದ್ದು. ಆ ಹೋರಾಟದ ಮೂಲ ಉದ್ದೇಶ ಕೂಡ ಕುರುಬರ ನಾಯಕತ್ವ, ಹಿಂದುಳಿದರ ನಾಯಕತ್ವದಿಂದ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನ ಇಳಿಸುವುದೇ ಆಗಿದೆ. ಈ ವಿಚಾರದಲ್ಲಿ ನನಗೆ ಅನುಮಾನ ಇಲ್ಲ. ಸೊ ಈ ಎರಡೂ ಹೋರಾಟಗಳೇನಿವೆ ಇದಕ್ಕೆ ಇದರ ಹಿಂದೆ ರಾಜಕೀಯ ಕಾರಣಗಳಿವೆ. ಇದರ ಹಿಂದೆ ಬಿ ಜೆ ಪಿಯ ವರಿಷ್ಠರು ಇರುವ ಎಲ್ಲ ಲಕ್ಷಣಗಳು ನನಗೆ ಕಾಣ್ತಾ ಇದೆ. ಸೊ ಆದ್ದರಿಂದ ಇದನ್ನು ಆಟ ಆಡಿಸುತ್ತಿರುವವರು ಬಹುಮಟ್ಟಿಗೆ ಬಿ ಜೆ ಪಿ ವರಿಷ್ಠರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಸಂಘ ಪರಿವಾರದ ಕಾರ್ಯ ಎಲ್ಲ ನಾಯಕತ್ವ ಇದನ್ನು ಹುಟ್ಟಾಕಿದ್ದಾರೆ. ಆದರೆ ಇದು ಇಲ್ಲಿಗೆ ನಿಲ್ಲಲಾರದು ಅಂತ ಅವರು ನಿರೀಕ್ಷೆ ಮೀರಿ ಬೆಳೆದರೆ ಆವಾಗ ಇದೊಂದು ಭಸ್ಮಾಸುರ ಸೃಷ್ಟಿಯಾಗುತ್ತೆ ಮತ್ತು ಯಾರು ಹುಟ್ಟು ಹಾಕಿದಾರೋ ಅವರನ್ನೇ ಕಬಳಿಸುವ ಎಲ್ಲ ಚಾನ್ಸಸ್ ನನಗೆ ಕಾಣುತ್ತೆ. ಎನಿವೆ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಕೂಡ ಶುಭ ಸಂಜೆ, ನಮಸ್ಕಾರ.